ನೀವು ಎಷ್ಟು ಸಪೋರ್ಟಿವ್ ಆಗಿರ್ತೀರಾ ಎಲೆಕ್ಷನ್ಗೆ? ನೀವು ಹೇಗೆಲ್ಲ ಪ್ಲಾನ್ಸ್ ಮಾಡ್ತಾ ಇದ್ದೀರಣ್ಣ ಗೀತಾ?
ಇಲ್ಲ, ಅವ್ರು ಏನು ಪ್ಲಾನ್ ಹೇಳ್ತಾರೆ ಅದು ಮಾಡ್ತೀನಿ. ಅದೇನು ಅದ್ರಲ್ಲಿ, ಯಾಕಂದ್ರೆ ಇವಾಗ ಶೂಟಿಂಗ್ ಅವ್ರಿಗೆ ಎರಡು ವರ್ಕ್ ಅವರೇ ನೋಡ್ತಾರೆ. ನನ್ನ ಶೂಟಿಂಗ್ ವರ್ಕ್ ಇರ್ಬೋದು, ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡಬೇಕು. ಯಾಕಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಇಲ್ಲಾಂದರೆ it won't look nice. ಯಾಕಂದ್ರೆ ನಾನು ಏನೇ ಮಾಡಿದ್ರು ಅದು ಅವ್ರಿಗೆ ಗೊತ್ತಾಗಬೇಕು ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ. ಇವಾಗ ಅವ್ರು ಮಾಡ್ಬೇಕಾದ್ರೆ ಅದೇ ಥರ ಕ್ಲಾರಿಟಿ ಇರುತ್ತೆ. ಸೊ ಅವ್ರು ಯಾವಾಗ ಯಾವಾಗ ಹೇಳ್ತಾರೆ ನಾವು ಅವಾಗ ಅವಾಗ ಗೊತ್ತು. ಶೂಟಿಂಗ್ ನಡ್ತಿರ್ಬೇಕಾದ್ರೆ ಇದು ಅವ್ರ ಪಾಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು, ಅವ್ರ ಗಂಡನ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು. ಸೊ ಎರಡಕ್ಕೂ ನಾವು ಇದು ಮಾಡಬೇಕು. 100% ಅದ್ರ ಪ್ರಕಾರ ನಾವು ಪ್ಲಾನ್ ಮಾಡ್ತೀವಿ ಅಲ್ವಾ?
ನಿರ್ಮಾಪಕರು ಗೀತಕ್ಕನೇ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಸ್ಗೆ ರಿಕ್ವೈರ್ಮೆಂಟ್ ಇರುತ್ತೋ ಅವಾಗೆಲ್ಲನೂ ಇಲ್ಲಿ ಶೂಟಿಂಗ್ ಸ್ಟಾಪ್ ತಗೋಬೋದು.
ಇಲ್ಲ, ಬಟ್ ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ, 100% ಅದ್ರ ಬಗ್ಗೆ ಏನು ಮಾತಾಡಂಗಿಲ್ಲ, 100% ಸಪೋರ್ಟ್ ಇದೆ.
ನಿಮ್ಗೊಂದಷ್ಟು ಐಡಿಯಾಸ್ ಇರುತ್ತಲ್ಲ ಅಣ್ಣ, ನಾನು ಇಂಥವ್ರನ್ನೆಲ್ಲ ಕ್ಯಾಂಪೇನ್ ಕರ್ಕೊಂಡು ಹೋಗ್ಬೋದು ಅಂತ. ಸೊ ಆ ಥರದ್ದು ಏನಾದ್ರು ನೀವು plans?
It's not like that. ಇಂಥವ್ರು ಕರ್ಕೊಂಡೋಗ್ಬೇಕಂತ ಇಲ್ಲ. ಈಗ ಆಕ್ಚುಲಿ ಏನ್ ಗೊತ್ತಮ್ಮ, ಲೈಫಲ್ಲಿ ಯಾವಾಗಲೂ ಕಾನ್ಫಿಡೆಂಟ್ ಆಗಿರ್ಬೇಕು. ಏನು ಅದು, it's not a big thing, it's an election. Yes, we have to face it, we will face it ಅಷ್ಟೇನೆ. ಯಾಕಂದ್ರೆ ಮನುಷ್ಯ ಬದುಕಿರೋದೇ ಭರವಸೆ ಮೇಲೆ. ಎಲ್ಲರಿಗೂ ಅಷ್ಟೇನೆ, ಭರವಸೆಗಳು ಬೇಕು, ನಾನು ಗೆಲ್ತೀನಿ ಅನ್ನೋ ನಂಬಿಕೆ ಬೇಕು, ಅವೆಲ್ಲ ಮನುಷ್ಯ ಆಗೋದು. ಇವಾಗ ಎಲ್ಲ ಮಾಡ್ಬೇಕಾದ್ರೆ ಎಲ್ಲರೂ ಗೆಲ್ತೀವಿ ಅಂತಾನೆ ಹೋಗೋದಲ್ವಾ? ಇವಾಗ ರೇಸ್ ಹೋಗ್ತಾರೆ, ಎಷ್ಟು ಜನ ಅವರೆಲ್ಲ ಸೋಲ್ತೀನಿ ಅಂತ ಹೋಗ್ತಾರೆ, ಇಲ್ಲ ಅಲ್ವಾ? ಗೆಲ್ತೀನಿ ಅಂತಾನೆ ಹೋಗೋದು. ಯಾರಾದ್ರೆ ಏನಮ್ಮ, ಆ ಕಾಲದಲ್ಲಿ ಯಾರು ಬಂದ್ರೆ ಏನು, ಟಕ್ಕಂತ ಒಬ್ಬ ಸ್ಟ್ರೈಕ್ ಆಗ್ತಾರೆ, ಯಾರು ಗೊತ್ತು? ಎಲ್ಲರೂ ಬಂದು ಎಲ್ಲಾ ಪೊಲಿಟಿಷಿಯನ್ಸ್ ಹಂಗೇನೆ. ಫಸ್ಟ್ ಟೈಮ್ ಬರ್ಬೇಕು ಎಲ್ರಿಗೂ ಹಂಗೆ ತಾನೆ, ಎರಡು ಸತಿ ಬರ್ಬೇಕಾದ್ರೆ ಹಂಗೆ ತಾನೆ. ಎಲ್ಲರೂ ಎದ್ದ ತಕ್ಷಣ ಸ್ಟಾರ್ ಆಗಕ್ಕಾಗಲ್ಲಮ್ಮ. You to face slow by slow ಆಗುತ್ತೆ. ನಾವು ವಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡು ಹೋಗ್ಬೇಕು. ಅದು ಇವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ, ಅವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ ಅಂತ. ಲಾಸ್ಟ್ ಟೈಮ್ ಪ್ರೀತಿಯಿಂದ ಎಲ್ಲರೂ ಬಂದ್ರು. ಈ ಸತಿ ಗೀತಾ ಹೇಳ್ದಂಗೆ ಶೆಕೆ ಜಾಸ್ತಿ ಇದೆ, ಪಾಪ ಅವ್ರದ್ದು ಒತ್ತಡ ಹೆಂಗಿದೆಯೋ, ನಾ ಶಿವನ್ ಫೋರ್ಸ್ಗೋಸ್ಕರ ಬಂದ್ಬಿಡ್ಬೋದು ಪಾಪ. ಅವ್ರ ಮನ್ಸಲ್ಲಿ ಹಂಗೆ ಅನ್ಕೊಂಡ್ ಬಂದ್ಬಿಟ್ರೆ ಕಷ್ಟ ಅಲ್ವಾ? ಅವ್ರ ಮನ್ಸಿಗೆ ಆ ನೋವು ಕೊಡೋದು ಬೇಡ ಅಂತ ಅಷ್ಟೇ.
ಈ ಸಲ ಮಧು ಬಂಗಾರಪ್ಪ ಅವರು ಅಲ್ಲಿ ಒಂದೊಳ್ಳೆ ಪೋಸ್ಟಲ್ಲಿ ಇರೋದ್ರಿಂದ ಸೊ ಎಷ್ಟು ಪ್ಲಸ್ ಆಗ್ತಾ ಇದೆ ಶಿವಣ್ಣ ನಿಮಗೆ?
100%. ಯಾಕಂದ್ರೆ ಅವ್ರದ್ದೇ ಸರ್ಕಾರ ಇದೆ and lot of things are there and ಅವನು ಎಜುಕೇಶನ್ ಸಿಸ್ಟಮ್ ಇರೋದ್ರಿಂದ ಇದ್ರ ಮೂಲಕ ಜಾಸ್ತಿ ಎಜುಕೇಟ್ ಮಾಡೋಕೆ ಒಂದು ಅವಕಾಶ ಆಗುತ್ತೆ. ಅಂದರೆ ಏನು ಮಾಡಬೇಕು as a student, as a ನಾಗರಿಕರಾಗಿ ಏನು ನಾವು ಎಜುಕೇಟ್ ಮಾಡ್ಬೋದು, not only primary ಸ್ಕೂಲ್ನ, ಇಡೀ ಆ ಒಂದು ಪ್ಲೇಸ್, ಶಿವಮೊಗ್ಗ ಪ್ಲೇಸ್ನ ಹೆಂಗೆ ಎಜುಕೇಟ್ ಒಂದು ಚಾನ್ಸಸ್ ಇದೆ. Let us see. I think it's a lot of hope ಅದೇ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.